ನೋಡು ಶಿವಣ್ಣ, ನೀನು ಬಾಯಿಗೆ ಬರ್ತದೆ ಅನ್ಬಿಟ್ಟು ಸಿಕ್ಕಿದೆಲ್ಲವ ಬೊಗ್ಳು ಬೇಡ ನೀನು. ಓ ಏನು ಯಜಮಾನ್ರುಗಳೆಲ್ಲವ ಸುಮ್ಮನೆ ಆಗವ್ರೆ ಅನ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲ ನೀನು. ಚೆನ್ನಾಗದೆ ಕಲ್ ತಕೋ ನಿಂದು ಒಳ್ಳೆ ನಾಟಕ. ಓ ಯಜಮಾನ್ರುಗಳೆಲ್ಲವ ಸುಮ್ಮನೆ ಅವ್ರೆ ಅನ್ಬಿಟ್ಟು ಏನ್ ಮದುವೆ ಆಗದೆ ಅದು ಇದು ಅಂತವ ಮಾತಾಡ್ತಿದ್ಯಲ್ಲ ನೀನು, ಚೆನ್ನಾಗಿರಕ್ಕಿಲ್ಲ. ಓ ನಾಟಕ ಆಡ್ತಾ ಕೂತಾವ, ನಾಟಕ ಆಡ್ತಾವ. ನೋಡ್ಸಿ ಬೇಡ, ಸುಮ್ಮನೆ ಯಾ ಹಿಂಗೆಲ್ಲ ಹಾಡಿದ್ರೆ ಚೆನ್ನಾಗಿರಕ್ಕಿಲ್ಲ. ಸುಮ್ಮನೆ ಯಾತಾಗ ಹಟ್ಟಿಗೆ ಹೊಂಟೋಗು ನೀನು. ಈಗ ಪಂಚಾಯತಿ ಕಟ್ಟೆನೂ ಬೇಡ ಏನು ಬೇಡ ಕತೆ, ನೆಮ್ಮದಿಯಾಗಿ ಹಟ್ಟಿಗೆ ಹೊಂಟೋಗ್ಬಿಡು ನೀನು. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡು ಎಲ್ಲ ಬಾ, ಎಲ್ಲನೂ ಯಾಕೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡು ನೀನು? ಅದೆಲ್ಲ ಚಂದ ಜನ. ನೀನು ಇಸ್ಕೆ ಅದು ಬೇಕಾ? ಅದಕ್ಕೆ ಸುಮ್ಮನೆ ಇದೇನು ಬೇಡ, ನೆಮ್ಮದಿಯಾಗಿ ಹೊಟ್ಟಿಗೆ ಹೋಗು. ಹಿಂಗೆಲ್ಲ ಹಾಡ್ಬೇಡ್ದು ಕತೆ, ನಮಗೂ ಕೆಲಸವೇ ನಡೀರಿ ಹೋಗಕ್ಕಾಯ್ತದೆ. ಸುಮ್ಮನೆ ಕೆಲಸ ಕೆಮ್ಮಿ ಇಲ್ದಾನೆ ಅರ್ಥ ಕುಲ ಇಲ್ದಿರ ಪಂಚಾಯತಿ ಕಟ್ಟೆ ಮಾಡ್ತಾ ಕೂತ್ಕೊಳ್ಳೋದ ನಾವೇ. ಏನು ಬುದ್ಧಿ ಇಲ್ಲ ಅಂತಾರೆ ಅಷ್ಟೇ. ಅಲ್ಲ ಕಣೇಜ್ ಯಜಮಾನ್ರೆ, ನಾನು ನಿಜ ಹೇಳಿದ್ರೆ ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಅಲ್ಲ ಹೋಗಿ ಹೋಗಿ ಮೀನಿನ ಮಾತು ನಂಬ್ತಾ ಇದ್ದೀರಲ್ಲ. ದೇವ್ರಾಣೆಗೂ ಕಣೇಜ್ ಯಜಮಾನ್ರೇ, ದೇವ್ರಾಣೆಗುವೇ ಅವಳಿಗೆ ನನಗೆ ತಾಳಿ ಕಟ್ಟಿವ್ನಿ, ಅವಳನ್ನ ಇರ್ತೀನಿ. ಇದ್ಕೇನು ಹೇಳಿ ಮೀನಾ ನೀನು?
ಇಲ್ಲ ಕಣ ಯಜಮಾನ್ರೆ, ಇಲ್ಲ ಇಲ್ಲ, ಇದನ್ನ ನಾನು ಒಪ್ಪಾಕಿಲ್ಲ. ಓ ಶಿವಣ್ಣ ಏನೋ ಬಾಯಿಗೆ ಬಂದಾಗ ಮಾತಾಡ್ತಾನೆ ಅನ್ಬಿಟ್ಟು ನಾನು ಅದನ್ನ ನಚ್ಕ ಕೂತ್ಕೊಳ್ಳೋಣ? ಇಲ್ಲ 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 ಇಲ್ಲ. ಬೇಕಾದ್ರೆ ನಮ್ಮ ಅವ್ವನ್ನೇ ಕೇಳಿ. ನಾನು ಊರಿಗೆ ಹೋಗೋದು ಅಂದ್ಬಿಟ್ಟು ಊರಿಗೆ ಹೋಯ್ತಾ ಇದ್ದೆ, ಏನೋ ಆಯ್ಕಿಲ್ಲ ಅಂದ್ಬಿಟ್ಟು ವಾಪಸ್ ಬಂದೀನಿ. ಅದು ಅಲ್ದೇ ಆ ಅಕ್ಕ ಅವಳೆಲ್ಲ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಆ ಅಕ್ಕ ಅವಳೆ ಒಬ್ಳು, ಅವಳು ಅಷ್ಟೇ, ಅವಳೇ ನೋಡವಳೆ ನಾನು ಊರಿಗೆ ಹೋಗೋದ ಯಾವಾಗ ಮದುವೆ ಅದ ಕೇಳಿ. ನಾನು ಊರಿಗೆ ಹೋಗ್ಬಿಡ್ತಾನೆ, ಇವತ್ತು ಬಂದೀವ್ನಿ, ನೆನ್ನೆ ಮದುವೆ ಆದ್ನಂತೆ ನೆನ್ನೆ. ಚೆನ್ನಾಗಿ ಹೇಳ್ತಾ ಕೂತಾನಲ್ಲ ಶಿವಣ್ಣನುವೇ.
ಮೀನಾ ಸುಮ್ಮನೆ ಸುಳ್ಳು ಹೇಳ್ಬೇಡ ನೀನು. ಪಂಚಾಯತಿ ಕಟ್ಟೆಲಿ ಬಾಯಿಗೆ ಬಂದಂಗೆ ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ನಿಜ ಒಪ್ಕೊಬಿಡು. ಸುಮ್ಮನೆ ಅದಕ್ಕೆ ಸುಳ್ಳು ಹೇಳ್ತಾ ಇದ್ದೀನಿ ನೀನು? ಚಂದವಾಗಿ ಸುಳ್ಳು ಹೇಳಿದ್ರೆ ನೋಡಿ ಯಜಮಾನ್ರೆ, ಮೀನಾ ಒಪ್ಪಿದ್ರೆ ಒಪ್ಲಿ, ಬಿಟ್ರೆ ಬಿಡ್ಲಿ. ನೀವು ಅಷ್ಟೇ ನಂಬುದ್ರೆ ನಂಬಿ, ನಂಬ್ದಿರಿ. ನಾನಂತುವೇ ಮೀನನ್ನ ಮದುವೆ ಆಗಿದ್ದೀನಿ, ಅವಳು ನಾನು ಇರ್ತೀನಿ. ಆಮೇಲೆ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾವ್ನಿ. ಥೂ, ಏನು ಶಿವಣ್ಣ ನೀನು ಕ್ವಾಟ್ಲೆ ಅಲ್ಲ, ಒತ್ತೋತರನೇ ಕುಡ್ಕೊ ಬಂದ್ಬಿಟ್ಟಿದೀಯ ನೀನು. ಅಲ್ಲ ಕಣ ಯಜಮಾನ್ರೆ, ನೀವು ಯಾಕಂಗೆ ಮಾತಾಡ್ತಾ ಇದ್ದೀರಿ ನೀವು? ನಾವು ಕುಡಿಯೋದು ಬಿಟ್ಟು ಹೊಸಿ ವರ್ಷ ಆಯ್ತಾ? ಭಾರಿ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ ನೀವು. ನಾವು ಕುಡಿಯೋಕಿಲ್ಲ ತಕೊಳ್ಳಿ, ಕುಡಿಯೋದು ಬಿಟ್ಟು ಭಾರಿ ದಿವಸ ಆಯಿತು. ಅಲ್ಲ ನಿಜ ಹೇಳಿದ್ರು ನೀವು ನಂಬ್ತಾನೆ ಇಲ್ವಲ್ಲ. ನೀವು ಎಂಥ ಮನ್ಸರುಗಳು ನೋಡ್ರಪ್ಪ. ನೋಡಿ ಅಷ್ಟು ನಿಜ ಹೇಳ್ತೇನೆ, ನಾವು ಕುಡಿಯೋಕಿಲ್ಲ ಕುಡಿಯೋಕಿಲ್ಲ ಕುಡಿಯೋದು ಬಿಟ್ಟು ಭಾರಿ ದಿವಸ ಆಯಿತು ಅಂತವ ನಂಬ್ತಾನೆ ಇಲ್ವಲ್ಲ ನೀವು. ಏ, ಇನ್ನೂ ನನಗೆ ಏನು ಮಾಡಬೇಕು ಅಂತವ.
ನೋಡಿ ಯಜಮಾನ್ರೆ, ಅವನ ಮಾತೇನು ನಂಬಕ್ ಹೋಗ್ಬೇಡಿ ನೀವು. ಅವನ ಮಾತ ನಂಬ್ತಾ ಕೂತ್ಕೊಬಿಟ್ರೆ ಮನೆ ಹಾಳು ಮಾಡ್ಕೊಬಿಡ್ಬೇಕಾಯ್ತದೆ. ಆಮೇಲೆ ಇವನ್ ಮಾತು ಕೇಳ್ಬಿಟ್ಟು ನೀವು ನ್ಯಾಯ ತೀರ್ಮಾನ ಮಾಡ್ಬಿಟ್ರೆ ಊರು ಹಾಳಾಗೋಯ್ತವೆ, ಹುಷಾರು. ಉಂಕನ ಯಜಮಾನ್ರೆ, ಅವ್ವ ಹೇಳ್ತಿರೋದು ಸರಿಯಾಗದೆ ಕತೆ, ಅವ್ನು ಹೇಳ್ತಿರೋದೆಲ್ಲ ಸುಳ್ಳು, ಸರಿ ಕತೆ, ನಾವು ಹೋಗದ?
ಇಲ್ಲ ಕಣ ಯಜಮಾನ್ರೆ, ಮದುವೆ ಆಯಿತು, ನಾನೇ ತಾಳಿ ಕಟ್ಟಿವ್ನಿ.
ಅಯ್ಯೋ ತಾತ, ಮತ್ತೆ ಶಿವನ್ ತಾತನ್ಗೆ ಶಿವನ್ ತಾತ ಮೀನ್ ಹಾಕೊಂಡೆ ತಾಳಿ ಕಟ್ಟು ನಾನು ನೋಡ್ದೆ. ಏ ಏನ್ ತಲೆಗೆಲ್ಲ ಕೆಟ್ಟೋಗಿತ್ತದ? ಏನ್ ಮಾತಾಡ್ತಾ ಇದ್ದೀನಿ ನೀನು? ಬಾಯಿಗೆ ಬಂದಂಗೆ ಏನ್ ಮಾತಾಡ್ತಾ ಇದ್ದೀ ಅಂತ?
ಸ್ವಾಮಿ ಹೇಳು ಸ್ವಾಮಿ, ಅದೇನು ಹೇಳು ಸ್ವಾಮಿ, ಏನು ಮಾತಾಡ್ತಿದ್ದೀ ಸ್ವಾಮಿ?
ತಾಲಿ ಕಟ್ಟು ನಾನು ನೋಡ್ದೆ, ನೋಡಿ ಹಂಗೆ ದುಸ್ತದೆ ಮೀನಕ್ಕ. ಅಲ್ಲ ಕಣೇಜ್ ಬಂದ್ರೆ, ಅಲ್ಲ ಈ ಗಂಡು ಮಾತು ಕೇಳ್ಕೊ ಕೂತಿದ್ದೀರಲ್ಲ ನೀವು ಮದ್ವೆ ವಿಚಾರದಲ್ಲಿ. ಆಡ ಇಕ್ಳಿಗೆಲ್ಲ ಮದ್ವೆ ವಿಚಾರ ಅಂದ್ರೆ ಏನು ಅಂತ ಗೊತ್ತಾ? ಇದೇನು ಬಾಯಿಗೆ ಬಂದ ಬೈದ್ ಮಾತಾಡ್ತಾ ಕೂತದೆ ನೋಡಿ ಹೆಂಗ್ ಮಾತಾಡೋದು, ಇತಿ ಮಿತಿ ಇಲ್ದಾನೆ ಏನ್ ನೋಡ್ದೆ ಅಂತ ಬೇರೆ. ಉಂಕಂತ ನಿಜವಾಗ್ಲೂ ಕಟ್ಟಿತ್ತು, ನಾನು ಸೈಕಲ್ ಹೊಡ್ಕೊ
ಹೋಯ್ತಿದ್ನಲ್ಲ ಆಗ ಶಿವನ್ ತಾತ ಮೀನಕ್ಕಂಗೆ ತಾಳಿ ಕೊಡ್ತು. ಆಮೇಲೆ ಮೀನಕ್ಕ ಎಸ್ಬಿಟ್ಟು ಹೋಯ್ತು ಬ್ಯಾಗ್ ತಕೊಂಡು, ಕರಿ ಬ್ಯಾಗು ಬಸ್ ಸ್ಟ್ಯಾಂಡ್ ಕೂತಿತ್ತು. ಒತ್ತರೆ ಹೊತ್ತು ನಾನು ನೋಡ್ದೆ ಮೀನಕ್ಕನ್ನ ಸುಮ್ಮನೆ ಸುಳ್ಳು ಹೇಳ್ತದೆ. ಹೆಂಗ್ ಸುಳ್ಳು ಹೇಳಿದ್ರು ನೋಡು. ನಾನು ಸೈಕಲ್ ಹೊಡಿತಿದ್ನಲ್ಲ ನಿನ್ನೆ, ಆಗ ಹಂಗೆ ಹೊಂಟೋಗಿದ್ದು ನಾನು.
ಏ ಏನ್ ಮಾತಾಡ್ತಾ ಇದ್ದೀ ಸ್ವಾಮಿ ನೀನು? ನಿಜ ಹೇಳ್ತಾ ಇದ್ದಿ ತಾನೆ? ಏ ಅಣ್ಣ, ಐಕ್ಳು ದೇವ್ರ ಸಮಾನ ಕಣಣ್ಣ, ಏನೇ ಹೇಳಿದ್ರು ನಿಜ ಹೇಳ್ತವೆ.
ಏಯ್, ಏನ್ ಮಾತಾಡ್ತಿದ್ದಿ ನೀನು? ನೆಟ್ಪಂಗ್ ನೆಟ್ಪಂಗ್ ಮಾತಾಡ್ತಾ ಇದೀಯಾ ಇಲ್ವಾ? ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ ನೀನು.
ನೋಡಿ ತಾತ, ಮೀನಕ್ಕ ಹೋಗೋಣ ಬೈತಾ.
ನೋಡಿ ಯಜಮಾನ್ರೇ, ನೋಡಿ ಇರೋದು ಹೇಳಿದ್ರೆ ಮಗಿಗೆ ನೋಡಿ ಹೆಂಗ್ ಬೋಯ್ತಾ ಕೂತಿದ್ದಾರು.
ಇಲ್ಲ ಕಣೆ ಯಜಮಾನ್ರೆ, ಇಲ್ಲ ಇಲ್ಲ ಇಲ್ಲ. ಈ ಶಿವಣ್ಣ ಏನೋ ಸುಳ್ಳು ಹೇಳ್ತವನೆ. ಇವನಿಗೆ ಈ ಸ್ವಾಮಿಗೆ ಎಲ್ಲೋ ಚಾಕಿ ಕಿಲ್ ತಕೊಟ್ಬಿಟ್ಟು ಏನೋ ಸುಳ್ಗಿಲ್ಲ ಹೇಳ್ಸವನೆ. ಇಲ್ಲ ಕತೆ, ನನ್ನ ಮದುವೆ ಆಗಿಲ್ಲ. ಓ ಭಾರಿ ಚೆನ್ನಾಗಿ ಮಾತಾಡ್ತಾವ್ರೆ ಚೆನ್ನಾಗಿ. ಇಲ್ಲ ಕಣೆ ಯಜಮಾನ್ರೆ, ನನ್ನ ಮದುವೆ ಆಗಿಲ್ಲ ಕಣೆ ಯಜಮಾನ್ರೆ. ಬಾರಿಯಾ ಸುಳ್ಳು ಹೇಳ್ತಾ ಕೂತವ್ರೆ, ಅದಕ್ಕೆ ಯಾರು ಇಲ್ಲ ಅನ್ಬಿಟ್ಟು ಹೋಗಿ ಹೋಗಿ ಈ ಶಿವಣ್ಣನ ಮದುವೆ ಆಗನ ನಾನು? ಬಾಯಿ ತುಂಬ ಅಣ್ಣ ಅಣ್ಣ ಅಂತ ಕರಿತೀನಿ, ಇವ್ನು ಬೇರೆ ಮದುವೆ ಆಗನ? ಇಲ್ಲ ಇಲ್ಲ, ನಾನಂತೂ ಮದುವೆ ಆಗಿಲ್ಲ. ಅವನಿಗೆ ತಾಲಿನೂ ಕಟ್ಟಿಲ್ಲ, ನಾನು ಮದುವೆನೂ ಆಗಿಲ್ಲ.
ಸ್ವಾಮಿ ನೋಡು ಸ್ವಾಮಿ, ಈಗ ನೀನು ಇಲ್ಲಿ ಸುಳ್ಳು ಹೇಳ್ಬಾರ್ದು, ಇರೋದ ಇದ್ದಂಗೆ ಹೇಳ್ಬೇಕು.
ಹೇಳು ತಾತ.
ಇರೋದ ಇದ್ದಂಗೆ ಹೇಳಿದ್ರೆ ನಿನಗೆ ದೊಡ್ಡ ಬಾಲು ಗಾಳಿ ಬಾಲ್ ಕೊಡಿಸ್ತೀವಿ ಒಂದ ಗಾಳಿ ತುಂಬಿಟ್ಟು ಉತ್ತರ್ಗ ದೊಡ್ಡ ಬಾಲ್ ಕೊಟ್ಟನಂತೆ. ನೀನೀಗ ನಿಜ ಹೇಳು, ನೀನೊಬ್ಬನೇ ಇರೋದು ಈಗ. ನೋಡ್ರಪ್ಪ, ಈಗ ಈ ಸ್ವಾಮಿ ಒಂದೇ ಇರೋದು ಈಗ ನಮಗೆ ಸಾಕ್ಷಿಗೆ. ಈಗ ನಾವು ಎತ್ತಗೋ ನ್ಯಾಯ ತೀರ್ಮಾನ ತಗೊಳಕ್ಕೆ ಐತಿತ್ತಿಲ್ಲ. ಒಂದು ನ್ಯಾಯ ತೀರ್ಮಾನಕ್ಕೆ ಒಂದು ವಿಚಾರ ಸಿಕ್ಕದೆ ಏನು ಎತ್ತ ಅಂತವ, ಯಾರು ಹಿಂಗೆ ಮಾಡಿರೋದು, ಯಾರು ತಪ್ಪಿರೋದು, ಮದುವೆ ಆಗಿದ್ದಾರೋ ಇಲ್ವೋ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ ಸಿಕ್ಕದೆ. ಇದನ್ನ ನಾವು ನೋಡೋದ ಈಗ ಏನಾದದು ಅಂತವ. ನೋಡು ಸ್ವಾಮಿ, ಸುಳ್ಳು ಹೇಳ್ಬೇಡ್ದು. ಸುಳ್ಳು ಹೇಳಿದ್ರೆ ದೇವರು ಕಣ್ ಕಿತ್ಕೊತದೆ. ನೀನು ಏನು ನೋಡಿದೆ ಅದು ಮಾತ್ರ ಹೇಳು, ಆಯಿತಾ? ಸುಳ್ಳು ಗಿಳ್ಳು ಹೇಳಕ್ಕೆ ಹೋಗ್ಬೇಡ್ದು. ಸುಳ್ಳು ಹೇಳಿದ್ರೆ ಆಮೇಲೆ ದೇವರು ಬಿಸಿ ಎಣ್ಣೆಲಿ ಕುದ್ದು ಕುದಿಯಕ್ಕೆ ಹಾಕ್ಬಿಡ್ತದೆ. ನಿಜ ಮಾತ್ರ ಹೇಳ್ಬೇಕು, ಆಯ್ತಾ?
ಹಾ, ಬಿಸಿ ಬಿಸಿ ಎಣ್ಣೆ ಹಾಕ್ಬಿಟ್ಟದ ದೇವ್ರು. ಸರಿ ತಾತ, ಇರೋದನ್ನೇ ಹೇಳ್ತೀನಿ.
ಇಲ್ಲ ಕಣೆ ಯಜಮಾನ್ರೆ, ಪಂಚಾಯತಿ ಕಟ್ಟಲಿ ಒಂದು ಸಣ್ಣ ಗಂಡಂದ ನ್ಯಾಯ ತೀರ್ಮಾನ ತಕತಾ ಕೂತಿದ್ದೀರಲ್ಲ, ಇದು ಯಾವ ಸೀಮೆ ನ್ಯಾಯ? ಏ ಸಣ್ಣ ಐಕ್ಳದುವೆ ಒಂದು ಮಾತಾ, ಅವ್ರದ್ದು ಒಂದು ನ್ಯಾಯ ತೀರ್ಮಾನವಾ? ಏ ಬುಟ್ಟಾಕಿ ಈ ಗಂಡನ ವಿಚಾರ ತಲೆಗಾಕಬೇಡಿ ಕತೆ, ಬುಟ್ಟಾಕ್ಬಿಟ್ಟು ನೀವು ನ್ಯಾಯ ತೀರ್ಮಾನ ಮಾಡಿ. ಇವಂದು ಒಂದು ವಿಚಾರ ಅನ್ಬಿಟ್ಟು ಇವಂದು ಬೇರೆ ನ್ಯಾಯ ತೀರ್ಮಾನ ಮಾಡ್ತಾ ಕೂತಿರಿ ನೀವು.
ಅಲ್ಲ ಯಜಮಾನ್ರು ಏನೋ ತೀರ್ಮಾನ ಮಾಡ್ತಾ ಇರ್ತಾನೆ, ನೀನೇ ನಿಂಗೆ ಮಧ್ಯದಲ್ಲಿ ಬಾಯಾಕಿ ಅಲ್ಲ ಗೊತ್ತಾಗೋಯ್ತದೆ ನಾನು ಮದುವೆ ಆಗಿರೋದು ಅಂತ ಬಂದಿನ. ನೋಡಪ್ಪ ಏನಾಯ್ತು, ನೀನು ಹೆಂಗೆ ನೋಡಿದೆ, ನೀನೆಲ್ಲಿ ನೋಡಿದೆ?
ಏ ಅದೇಯ, ರಜೆ ಇತ್ತಲ್ಲ ನಮಗೆ, ರಜೆ ಇತ್ತು, ಸ್ಕೂಲು ರಜೆ ಇತ್ತು. ಅದಕ್ಕೆ ನನ್ನ ಸೈ ಫ್ರೆಂಡ್ದ ಸೈಕಲ್ ಇಸ್ಕೊಂಡು ಓಡಿಸ್ತಿದ್ನ. ಬಸ್ ಸ್ಟ್ಯಾಂಡವು ಅಕ್ಕ ಇತ್ತು, ಅಕ್ಕನೂ ಇತ್ತು, ಶಿವನಾನು ಇತ್ತು, ಶಿವನ್ ತಾತನೂ ಇತ್ತು. ಇದ್ಬಿಟ್ಟು ಶಿವನ್ ತಾತ ತಾಳಿ ಕೊಡ್ತು, ತಾಳಿ ಕೊಟ್ಬಿಟ್ಟು ನಾನು ಹೊಂಟೋಗ್ಬಿಟ್ಟೆ. ಆಚೆಯಿಂದ ಸೈಕಲ್ ಹೊಡ್ಕ ಹೊಡ್ಕ ಬರ್ತಿದ್ನಲ್ಲ, ಆಗ ಮೀನಕ್ಕ ತಾಳಿನ ಎಸ್ಬಿಡ್ತು ಶಿವನಂಗೆ. ಆಗ ಶಿವನ ಹಿಂದೆ ಹಿಂದೆ ಹಿಂದೆ, ಮೀನಕ್ಕನ ಹಿಂದೆ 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 ಹೋಯ್ತಿತ್ತು. ಮೀನಕ್ಕ ಕರಿ ಬ್ಯಾಗ್ ಇಟ್ಕೊಂಡು ಮುಂದೆ ಮುಂದೆ ಹೋಯ್ತಿತ್ತು. ಅತ್ತೆ ನೋಡಿದ್ದು ನಾನು. ಮದ್ವೆ ಆಯಿತು, ತಾಳಿ ಕೊಡ್ತು, ಅವ್ವ ನಮ್ಮಮ್ಮ ಅಂತಿತ್ತು ತಾಳಿ ಕಟ್ಟದೆ ಮದ್ವೆ ಆದಂಗೆ ಅಂತ ಅಂತಿತ್ತು. ಅವತ್ತು ಮಾತಾಡ್ತಾ ಇತ್ತು. ಆಗ ಇದನ್ನ ನೋಡ್ದೆ ತಾಳಿ ಕಟ್ಟದ ಹಂಗಿದ್ದೆ. ಶಿವಂತನಿಗೂ ಮೀನಕ್ಕಂಗೂ ಮದ್ವೆ ಆಯ್ತಾ?
ಇಲ್ಲ ಕಣ ಯಜಮಾನ್ರೆ, ಇಲ್ಲ ಇಲ್ಲ ಇಲ್ಲ, ಇವನು ಸುಳ್ಳು ಹೇಳ್ತಾ ಕೂತವನೆ. ಈ ಗಂಡಿಗೆ ಏನೇನೋ ಹೇಳ್ಸ್ಕೊಂಡು ಸುಳ್ಳು ಪಳ್ಳೆಲ್ಲ ಹೇಳ್ಸ್ಕೊಂಡು ಕರ್ಕ ಬಂದವನೆ. ಇವಂದೇ ಎಲ್ಲ ಪಿತೂರಿ. ಇಲ್ಲ ಕತೆ, ಸುಳ್ಳು ಹೇಳ್ತಾವನೆ. ಇದೆಲ್ಲ ನೀವು ನಂಬಕ್ಕೆ ಹೋಗ್ಬೇಡಿ ನೀವು. ಇವನು ಬಾರಿಯ ಸುಳ್ಪುರ್ಕ ಮನೆ ಹಣ್ಣನ ಮಗ ಏನೇನೋ ಹೇಳ್ತಾ ಕೂತಾನೆ. ಈ ಗಂಡಂದು ಒಂದು ಮಾತು ಅಂತ ತಕತಿದ್ದೀರಲ್ಲ ನೀವು. ಬೇಡ ಕತೆ, ನೀವು ದೊಡ್ಡ ದೊಡ್ಡವ್ರು ನ್ಯಾಯ ತೀರ್ಮಾನ ಮಾಡಿ. ಇದು ಬಾಯಿಗೆ ಬಂದಾಗ ಮಾತಾಡ್ತದೆ ಈ ಗಂಡು. ಈ ಗಂಡನ ಮಾತು ಬೇರೆ ತಗೊಳ್ಳಿವ್ರಿ ಲೆಕ್ಕಕ್ಕೆ.
ಸುಮ್ಮನಿರು ಮೀನಾ, ಇಲ್ಲಿ ಯಜಮಾನ್ರು ಏನೋ ಕೇಳ್ತಾವ್ರೆ ತಾನೇ. ಅಲ್ಲ, ಐಕ್ಳು ಸಣ್ಣ ಐಕ್ಳು ದೇವ್ರ ಸಮಾನ, ಅವರು ಹೇಳವು ಎಲ್ಲ ಸತ್ಯಾಗಿರ್ತವೆ. ಅದು ಅಲ್ದೇ ಇಷ್ಟು ಹಿಂಗೆ ಹೇಳ್ತಾ ಇದ್ದಲ್ಲ, ಕಣ್ಣು ಕಟ್ತಂಗೆ ಹೇಳ್ತಾ ಕೂತದೆ ಎಲ್ಲನೂ ಸುಳ್ಳು ಅಂತ ಇದೆಯಲ್ಲ. ಏನು ಏನು ಮಾತಾಡಿ ಮೀನಾ, ನಿಮ್ಮ ಅವ್ವನ ಕೇಳು, ಏನು ಮಾತಾಡೋದು ಕೇಳು. ಶಿವಣ್ಣ, ಇದಕ್ಕೇನು ಹೇಳಿ ನೀನು? ಉಂಕಣ ಯಜಮಾನ್ರೆ, ಸ್ವಾಮಿ ಹೇಳ್ತಿರೋದೆಲ್ಲ ನಿಜವೇ. ನಾನು ಮೀನು ತಾಲಿ ಕಟ್ತೆ, ತಾಲಿ ಕಟ್ಟಿದ್ಮೇಲೆ ಮೀನ ಬೇಡ ಅಂತ ಬಿಸಾಕೊಟ್ಟು ಹೋದ್ಲು. ನಾನೆಲ್ಲನೂ ಮಾತಾಡೀನಿ ನಿಮ್ಮ ಜೊತೆಗೆ. ನನಗೆ ಮೀನು ಕಟ್ರೆ ಭಾರಿ ಆಸೆ, ಅದಕ್ಕೆ ಮದುವೆ ಆಗಿವ್ನಿ ಅಂತ. ಅರೆ ಮೀನಾ ಒಪ್ಕತೇನಲ್ಲ, ಮದುವೆ ಆಗಿರೋದೇ ಒಪ್ಕತೆ ಇಲ್ಲ, ಮದುವೆ ಆಗಿಲ್ಲ ಆಗಿಲ್ಲ ನನಗೂ ಅಂದ್ಬಿಟ್ಟು ವಾದ ಮಾಡ್ತಾ ಕೂತಾವಳೆ. ಇದು ಹೆಂಗೆ ಎಷ್ಟರ ಮಟ್ಟಿಗೆ ಸರಿಯಾದದು ನೀವೇ ಹೇಳಿ, ಎಷ್ಟರ ಮಟ್ಟಿಗೆ ಸರಿಯಾದದು ಇಷ್ಟು ವಾದ ಮಾಡ್ತಾ ಕೂತ್ಕೊಂಡ್ರೆ? ಹೇಳಿ ನೀವ್ಯಾರು ಬುದ್ಧಿವಾದ ಹೇಳಿ ಮೀನುನ್ಗೆ. ನೋಡು ಶಿವಣ್ಣ, ಈಗ ತಾಲಿ ಕಟ್ತೇನೆ ಅಂತಲೇ ಅನ್ಕೋ, ಆಯಿತಾ?
ಅಲ್ಲ ಕಣ ಯಜಮಾನ್ರೆ, ಹಂಗೆ ಯಾಕೆ ಅನ್ಕೊಳ್ಳೋದು?
ಅಕ್ಕ ಸುಮ್ಮನೆ ಹಂಗೆ ಅನ್ಕೋ ಅಂತ ಅಂದಿದ್ದು ನಾನು, ನೀ ಕಿರ್ಚಬೇಡ, ಸುಮ್ಮನಿರು. ಈಗ ನೋಡು ಶಿವಣ್ಣ, ನೀ ತಾಲಿ ಕಟ್ತೆ ಅನ್ಕೋ, ಅಲ್ಲ ಇಷ್ಟ ಇಲ್ದನೆ ಹೆಂಗೆ ತಾಲಿ ಕಟ್ಟಕ್ಕೆ ಹೋದೆ ನೀನು? ಮೀನುನ್ಗೆ ಇಷ್ಟ ಇಲ್ಲ ತಾನೆ? ಯಾರು ಮದುವೆ ಆಗಬೇಕು ಅಂದರೆ ಒಪ್ಪಿ ಮಾಡಿ ಮದುವೆ ಆಗಬೇಕು. ಅದು ಅಲ್ದನೆಯ ನೀನು ಮದುವೆ ಆಗೋ ವಯಸ್ಸಾ? ನಿನಗೆ ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳೆಲ್ಲವೇ, ಅವು ಒಂದೊಂದು ಮದುವೆನೂ ಆಗಿದ್ದಾವೇನೋ, ನಿನಗೆ ಹುಚ್ಚು ಅಂದರು. ಅದೆಲ್ಲ ಗೊತ್ತಿಲ್ಲ ಕಣ ಯಜಮಾನ್ರೆ, ನೀವು ಅದು ಇದು ಅಂತ ಏನು ಕೇಳಕ್ಕೆ ಬರಬೇಡಿ, ನನಗೆ ಕೇಳೋಕ್ಕೂ ಹೋಗಬೇಡಿ. ಅದೆಲ್ಲ ನನಗೆ ಯೋಚನೆ ಮಾಡೋಷ್ಟು ಪರಿಸ್ಥಿತಿ ನನಗೆ ಇರ್ತಿದ್ದಿಲ್ಲ. ನನಗೆ ಮೀನು ಕಂಡ್ರೆ ಭಾರಿ ಆಸೆ, ನಾನು ಮೀನು ಜೊತೆಗೂ ಹೇಳಿವ್ನಿ. ಅರೆ ಮೀನ ಒಪ್ನಿಲ್ಲ, ಅದಕ್ಕೆ ನಾನು ಮದುವೆ ಆಗಿವ್ನಿ. ಮದುವೆ ಆಗ್ಬಿಟ್ಟು ನಾನು ಏನು ಮೀನನ್ನ ಚೆನ್ನಾಗೇನು ಮಡಿಕೊಳಕಿಲ್ಲ ಅಂತಲ್ಲ, ಮನೆ ಕರ್ಕೊಬಿಟ್ಟು ರಾಣಿ ರಾಣಿ ಮನಿಕೊಳ ಮಡಿಕತ್ತೀನಿ. ಅರೆ ಅವಳೇ ಬರೋಕಿಲ್ಲ, ನೀವು ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ನೀವು ಏನೇನೋ ಮಾತಾಡ್ತಿದ್ದೀರಲ್ಲ. ರಾಣಿ ಹೆಂಗೆ ಮಡಿಕತ್ತೀನಿ, ರಾಣಿ ರಾಣಿ ಹೆಂಗೆ ನೋಡ್ಕತೀನಿ ನಾನು ಇರ್ತೀಯ ಅಲ್ಲ, ಒಪ್ಕೋತಾನೆ ಇಲ್ವಲ್ಲ, ಮದುವೆ ಆಗಿರೋ ವಿಚಾರನೇ ಒಪ್ಕೋತಾ ಇಲ್ವಲ್ಲ. ಮೊದಲಾಗಿ ಏನಾದ್ರು ಮಾಡಿ ಒಪ್ಪಿಸಿ, ನೀವು ಒಪ್ಪಿಸ್ಬಿಟ್ಟು ಕಳಿಸಿ, ನನ್ನ ಜೊತೆಗೆ ಸಂಸಾರ ಮಾಡ್ಕೊಂಡು ಇರ್ತಾಳಂತೆ ಅಷ್ಟೇ ಕತೆ. ನೀವು ನನ್ನ ನ್ಯಾಯ ದುರ್ಕಿತ್ ಕೊಟ್ಬಿಟ್ರೆ ನಂಗೆ ಅದೇ ಸಾಕು. ನೋಡಪ್ಪ, ಈಗ ಏನು ಮಾಡೋದು? ಸ್ವಾಮಿ ಹೇಳೋದ ನಾವು ನಿಜ ಅಂತ ಅನ್ಕೋತೀವಿ ಕಣಪ್ಪ. ಈಗ ಏನಾದ್ರು ಮಾಡಿ ಸ್ವಾಮಿ ಹೇಳೋದು ನಿಜ. ಐಕ್ಳು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ಶಿವಣ್ಣನು ಇಷ್ಟ್ರ ಮಟ್ಟಿಗೆ ಹೇಳ್ತಾನೆ ನೋಡು ಮೀನಾ, ಸುಮ್ಮನೆ ಸುಳ್ಳು ಪಳ್ಳು ಹೇಳ್ಬೇಡ, ನಿಜ ಹೇಳ್ಬಿಡು. ಇಲ್ಲಾಂದ್ರೆ ನಾವು ಹೋಗ್ಬಿಟ್ಟು ಇದೇ ದೇವ್ರ ಮೇಲೆ ಸತ್ಯ ಮಾಡ್ಬೇಕಾಯ್ತದೆ. ನೀನು ದೇವ್ರ ಮೇಲೆ ಆ, ಕೈ ಮಾಡ್ಬಿಟ್ಟು ಪ್ರಮಾಣ ಮಾಡ್ಬೇಕಾಯ್ತದೆ. ಆಮೇಲೆ ನಿನಗೆ ಗೊತ್ತಲ್ಲ ದೇವ್ರ ಬಗ್ಗೆ, ಏನಾದ್ರು ಸುಳ್ಳು ಪಳ್ಳು ಏನಾದ್ರು ಹೇಳಿದ್ರೆ ಅಲ್ಲೇ ಯಾವ ವಾಂತಿ ಭೇದಿ ಮಾಡ್ಕೊಳ್ಳೋದು ಗ್ಯಾರಂಟಿನೇಯ. ಇನ್ನು ಉಳ್ದಿರೋರುವೆ ಇಲ್ಲಿ ನಾವು ನೋಡ್ತೀವಲ್ಲ ಆಗ್ಲಿಂದ ಬಾ, ಉಳ್ದಿರೋರು ಇತಿಹಾಸದಲ್ಲೇ ಇಲ್ಲ ಸುಳ್ಳು ಪಳ್ಳು ಹೇಳ್ಬಿಟ್ಟು ಅಲ್ಲೇ ವಾಂತಿ ಭೇದಿ ಮಾಡ್ಕೊಂಡು ಅಲ್ಲೇ ಕಕ್ಕೊಂಡು ಸಾಯ್ತಾರೆ, ರಕ್ತ ವಾಂತಿ ಮಾಡ್ಕೊಂಡು ಸಾಯ್ತಾರೆ. ನೋಡಿ, ನಿಜ ಹೇಳಿ, ಇಲ್ಲಾಂದ್ರೆ ನಿಮ್ಮ ಮನೆ ಬರ ನೀವು ಅನುಭವಿಸ್ಕೊಂಡಿರಿ. ನಾವು ಐಕಿಲ್ಲ, ಆಡಕ್ಕೆ ಐಕಿಲ್ಲ. ಅಲ್ಲ ಕಣ್ ಶಿವಣ್ಣ, ನೀನೆಂತವನು ಶಿವಣ್ಣ, ನೀನು ಹೋಗಿ ಹೋಗಿ ತಾಳಿ ಕಟ್ಟಿವ್ನಿ ಅಂತ ಅಂತಿದ್ಯಲ್ಲ. ಅದೇ ಕಣೇಜ್ ಬರ್ರೆ, ನಂಗೆ ಮೀನು ಕಂಡ್ರೆ ಭಾರಿ ಆಸೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.